ಅಗ್ಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಏನು ಅಕಲಾಂಡ ಕೋಟಿ ದ್ವಾಡದಾಕೈತು.
ಹಾ, ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡದಾಕೈತು.
ಏನೇ ಮಸಬಿನಾಳ ವಿದ್ಯಾನ ಚಾರ್ ಲಾಖ ಬಾರ ಹಜಾರ್ ವರ್ಷ ದ್ವಾಡದಾಕೈತೋ ನೀವು ಸಬದವ್ರು ವಿಚಾರ ಮಾಡ್ರಿ.
ಹಾ,
ಯಾವ್ದು ದೊಡ್ಡದಾಕೈತಿ?
ಹೇಳ್ತಾಳ ಬಂದ.
ಎಲ್ಲಿ ಕೋಟಿ ಎಲ್ಲಿ ಲಕ್ಷ?
ಹಾ,
ಬರೇ ಈಕಿ ಇನ್ನ ಪಾದದ ತೆಳಗದ ಇನ್ನ.
ಹೌದು,
ಮತ್ತೆ ಕೋಟಿ ಮ್ಯಾಲೆ ಯಾವಾಗ ಏರಿ ಹೋಗ್ಕಾಳ ಈಕಿ?
ಹೋಗಾಕ ಬರಂಗಿಲ್ಲ.
ಹೋಗಾಕ ಮೇಲೆ ಸೋಮಿ ಇಲ್ಲೇ ಕಿಡ್ಬುಡಿ ಹಾಕಾರ ಆಟ ಆಡ್ಸೋದು ಇಲ್ಲೇ ದಗದ.
ಹೌದು
ಬರೇ ಪಾದ ಬಡ್ಡ್ಯಾಗ ಆಡ್ಸೋದಾಗದ ತಿಕ್ಕಿದ ಇನ್ನ ಮ್ಯಾಲ ಹೋಗಾಕ ಬರಂಗಿಲ್ಲ.
ಹೌದು,
ಭಾಳ ಚಂದ ಹೇಳ್ತಾಳ.
ಹೌದ.
ಏನಂತ ಹೇಳ್ಯಾಳ ಕ್ಯಾಲಿ ರೂಪದಾಗ?
ಏನಂತ ಹೇಳ್ತಮ್ಮ?
ಏನಂತ ಹೇಳ್ಯಾಳು?
ಏನ್ ಹೇಳ್ತಾಳು?
ನೀ ಎಲ್ಲಿ ಹೋಗಿದ್ದೆ ಮಾಸ್ತರ್?
ನಾವು ಇಲ್ಲೇ ಇದ್ದೇವಲ್ಲ ತಮ್ಮ.
ಕ್ಯಾಲಿ ಏನಂದ ಹೋಗ್ಯಾಳು?
ತಾಯಿ ಹೌದು,
ಹಾ, ಬರ್ಲಿ ಹಿಂಗಟ್ಟ ಒಳಗ.
ತಾಯಿ ಹೌದು, ತಾಯಿ ವ್ಯಕ್ತಿ ಹೌದು ಅಂತ ಏನೇನು ಅಂದ್ರಪ್ಪ ನಮ್ಗೆ ಪದ.
ತಾಯಿ ಹವದು ಜಗನ್ ಮಾಯಿ ಹವದು,
ಹಾ,
ಬಾಟಿ ನಿರಾಕಾರಕ್ಕ ನೀರಲಂಬ ಹವದು ಅಂತ ಹೇಳಿ ಹೋಗ್ಯಾಳಕ್ಕೆ.
ಹೌದು
ತಾಯಿ ಹವದು ಅಂತ ಈಕೆ ತಾಯಿ ಅದಾಳತ್ತ ಎಲ್ಲಾರಕ್ಕಿತ್ರ.
ಹೌದು.
ತಾಯಿನೂ ದೊಡ್ಡಕ್ಕೆ ಅದಾಳತ್ತ ತೊಗನಿ ತಾಯಿ ಈಕೆ.
ತಾಯಿ ಆಗಬೇಕಾದ್ರೆ ಮೊದಲು ಇನ್ನು ತಂದಿಲ್ಲದ ಆಗ್ಯಾಳನ.
ಆ ಅದು ಬೇಕಲ್ಲಮ್ಮ, ಸಂಶಯ ನಿನಗೂ ಬಂದೈತೆ ನನಗೂ ಬಂದಿತ್ತದ.
ಹಾ,
ಯಾಕಂದ್ರೆ ನೀ ತಾಯಿ ಆಗ್ಬೇಕಾದ್ರ
ಮೊದಲು ನಿನ್ನ ಗಂಡಿದ್ದು ಏನ್ ಹಂಗಾಗಿದ್ದು ತಾಯಿ.
ನಿನಗ ಮೊದಲು ನೀ ತಾಯಿ ಆಗಬೇಕಾದ್ರೆ ಏನು ಗಂಡನ ಹಿಡ್ಕೊಂಡು ತಾಯಿ ಆಗಿದ್ವು, ಏನು ಗಂಡನ ಬಿಟ್ಟು ತಾಯಿ ಆಗಿದ್ವು, ಅದನ್ನ ಹೇಳು ನನಗೆ ಬಂದು.
ಹಾ, ಹೌದು.
ಯಾಕಂದ್ರ ಇನ್ನೊಂದು ಮಾತು ಕೇಳಿದ ಮಾಸ್ತರ್, ಏಳು ಮಕ್ಕಳದ ತಾಯಿದ ಏನ್ರ ಕೇಳ ನಾ ಹೇಳ್ತಾನ ಅಂತ ಹೇಳು.
ಏನಾಗಿತ್ತಪ್ಪ? ಹೌದು.
ಈ ಏಳು ಮಕ್ಕಳ ತಾಯಿ ಆಗ್ಬೇಕಾದ್ರ ಏನು ಏಳು ಮಕ್ಕಳನ್ನ ಹಡ್ದಾಳ ತಿಳಿಕಿ ಏಳು ಮಕ್ಕಳ ತಾಯಿ ಅಂದಾರು.
ಹಾ, ಹೆಸರಿಟ್ಟಾರು.
ಏನು ಏಳು ಮಕ್ಕಳ ತಾಯಿ ಆಗಬೇಕಾದ್ರೆ ಈಕಿ ಹೆಂಗಾಗ್ಯಾಳು, ಮೊದಲು ಏನು ಎದ್ದಳು
ಹಾ,
ನೋಡುನು. ಯಾಕಂದ್ರೆ ಇದನ್ನ ಓದ್ಕೊಂಡು ಬಂದಂಗ ಕಾಣ್ತಾಳ ಒಂದಿಟ.
ಹೌದು.
ನೋಡುನು ಏನೇನು ಎಲ್ಲೆಲ್ಲಿಗೆ ತಂದಿಡ್ತಾಳ ನೋಡ್ಬೇಕಾಗೈತಿ.
ಹಾ, ಹೌದು.
ಹೌದಲ್ಲ? ಯಾಕಂದ್ರೆ ತಾಯಿ ಹೌದು ಅಂತ ಹೇಳ್ತಾಳೆ.
ಹಾ,
ನಡೀರಿ. ನೀ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು. ನೀ ಹವದು ನಿನ್ನ ನಾಮವೇ ಹವದು.
ಏನಿ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು,
ಏ ಸಾಂಬ ಹವದು ಸಾಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು. ನೀ ಹವದು ನಿನ್ನ
ನೀ ಹವದು ನಿನ್ನ ನಾಮವೇ ಹವದು.
ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಗುಣ ನಿರ್ಗುಣ ಎರಡು ಹೌದು ನೋಡ, ಆರೋಪ ಈ ರೂಪ ಹವದೋ. ಸಗುಣ ನಿರ್ಗುಣ ಎರಡು ಹವದು, ಆರೋಪ ಈ ರೂಪ ಹವದು. ಸ್ವರ್ಗ ಮರ್ತೆ ಪಾತಾಳ ಲೋಕ ತುಂಬಿ ತುಳಕಿದೆ ಹವದು.
ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಾಂಬ ಹವದು, ಸಾಂಬನ ನಾಮ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು, ನಿನ್ನ
ನಾಮವೇ ಹವದು. ಏ ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ಆ
ಕಣ್ಣಿಗೆ ಕಾಣದ ನೋಡ ಪರಬ್ರಹ್ಮ ಹವದು. ಭಕ್ತವ ಛಲ ನೀನು ದಯಾನಿಧಿ ಹವದು. ಈಗ ವಿಷ ಕುಡದ ನೀಲಕಂಠ ಅರಸಿದೆ ಹವದು, ನೀ ಹವದು, ನಿನ್ನ ನಾಮವೇ ಹವದು.
ಏ ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ಆ
ಸಾಂಬ ಹವದು, ಸಾಂಬನ ನಾಮ ಹವದು. ನಿನ್ನ ನಂಬಿದ ಭಕ್ತರಿ ಪ್ರೇಮವೇ ಹವದು, ನೀ ಹವದು, ನಿನ್ನ ನಾಮವೇ ಹವದು.
ನಿನ್ನ ಏ ನೀ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ಆ
ಅನುರೇನುದಕ್ಕಿಂತ ನೋಡ ಸಣ್ಣವ ಹವದು, ಮಹಾಮೇರುದಕ್ಕಿಂತ ನೋಡ ದೊಡ್ಡವ ಹವದು.
ದೊಡ್ಡವ ದೋವಾ
ಈಗ ದೊಡ್ಡವ ಸಣ್ಣವೆರಡು ಅಲ್ಲ,
ನಿರಾಕಾರ ಹವದು ನೀ ಹವದು ನಿನ್ನ
ನೀ ಹವದು ನಿನ್ನ ನಾಮವೇ ಹವದು.
ಏನಿ ಹವದು ನಿನ್ನ ನಾಮವೇ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು ನೀ ಹವದು ನಿನ್ನ ನಾಮವೇ ಹವದು. ಆ
ಅಥಣಿಯ ಪೂರ್ವದಲ್ಲಿ, ಏ ಅಥಣಿಯ ಪೂರ್ವದಲ್ಲಿ ನೋಡ ಶಿವಯೋಗಿ ಹವದು.
ಹವದು
ನಿನ್ನ ನಾಮವೇ ನಮಗೆ ನೋಡ ಅಮೃತ ಹವದು.
ಮವೆ ನಮಗೆ ಅಮೃತ
ಈಗ ಕವಿ ಮುರಳೀಧರ ನಮಗೆ.
ಸಾರಥಿ ಹವದು ನೀ ಹವದು ನಿನ್ನ ನಾಮವೇ ಹವದು ಏನಿ ಹವದು ನಿನ್ನ ನಾಮವೇ ಹವದು ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು ನೀ ಹವದು ನಿನ್ನ ನಾಮವೇ ಹವದು.
ಅದೇ ರೀತಿ ಈ Lakshman Kanadal ಅವರಿಗೆ ಕೆಲವೊಂದು ಭಕ್ತರು ಕಾಣಿಕೆಯನ್ನು.